ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಹಣ ಲೂಟಿ. ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಜಾಬಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹೆಸರಿನಲ್ಲಿ ಕಾಮಗಾರಿ ನಡೆಸುವುದಾಗಿ ಕೂಲಿ ಕಾರ್ಮಿಕರನ್ನು ಮರೆತು ಅಕ್ರಮವಾಗಿ ಜೆಸಿಬಿ ಯಂತ್ರಗಳನ್ನು ಉಪಯೋಗಿಸಿ ಕಾಮಗಾರಿ ಮಾಡುತ್ತಿದ್ದಾರೆ. ಇನ್ನು ಜನರು ಕೆಲಸ ಮಾಡಿರುವ ಹಾಗೆ ಚಿತ್ರೀಕರಣ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕುತ್ತಿರುವ ಘಟನೆ ಕಳ್ಳಿಕಪ್ಪಲು ಹಾಗೂ ಚಿಕ್ಕ ಅಡಿಗನಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ಕಳ್ಳಿಕಪ್ಪಲು ಗ್ರಾಮದ ನೀರು ಕಾಲುವೆ ಮೂರು ಲಕ್ಷ ವೆಚ್ಚ, ಚಿಕ್ಕ ಅಡಗನಹಳ್ಳಿ ಗ್ರಾಮದ ನೀರುಗಾಲುವೆಗೆ ಮೂರು ಲಕ್ಷ ವೆಚ್ಚದವರೆಗೆ ಬಿಲ್ ಪಾವತಿ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕಿದ್ದು ಸರ್ಕಾರದ ಹಣ ಲೂಟಿಗೆ ಬ್ರೇಕ್ ಬಿದ್ದಿದೆ. ಇನ್ನು ಈ ಅಕ್ರಮಕ್ಕೆ ಈ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ನರೇಗಾ ಇಂಜಿನಿಯರ್ ಮದನ್, ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗಿಯಾಗಿರುವುದಾಗಿ ಬೆಳಕಿಗೆ ಬಂದಿದೆ.
ಕೊಡ್ತೀನಿ ನಾನು, ವಿದ್ಯಾವಂತೆ ಅಲ್ಲ ನಾನು ಅಂದರೆ ಆಯ್ಕೆ ಮಾಡೋರು ನನ್ನ ಆಯ್ಕೆ ಮಾಡಿದ್ರು ಕೂಡ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾನು ಪಾಲಿಸ್ತೀನಿ. ಪಾಲಿಸ್ತಾ ಏನು ಹೇಳ್ತಾರೆ, ಅಧ್ಯಕ್ಷರು ಸರಿ ಇಲ್ಲ ಅಂತಾರೆ. ಆಗ ನಾನು ಸರಿ ಇಲ್ಲ ಅಂದಾಗ ಏನು ಮಾಡ್ಬೇಕು ಹೇಳಿ? ಸರಿ ಇಲ್ಲ ಅಂದಾಗ ನಾನು ಪಾಲಿಸ್ಲೇಬೇಕು ತಾನೇ. ತಗೋತಾರೆ, ತಂಪು ತಗೋತಾರೆ.
ಹ್ಞೂ ಹ್ಞೂ ಯಾವ್ಯಾವುದಕ್ಕೆ ತಮ್ಮ ತಗೋತಾ ಇದ್ದಾರೆ ನಿಮ್ಮ?
ತಂಪು ತಗೋತಾ ಇರುವಾಗ ಎನ್ ಎ ಜಿ ಕೆಲಸಕ್ಕೆ, ಆಮೇಲೆ ಇದು ಮನೆಗಳು, ಕೊಟ್ಟಿಗೆಗಳು, ಅವಕ್ಕೆಲ್ಲ ತಂಪು ತಗೋತಾರೆ.
ಕೆಲಸಗಳಾಗ್ತಾಯಿದೆ ನಿಮಗೆ ಗೊತ್ತಾ? ಇವತ್ತು ನೀರುಗಾಲುವೆ ನಡೀತಾ ಇದೆ ಕೆಲಸ.
ಅದೇನು ನನಗೆ ಮಾಹಿತಿ ಅದೇನು ಯಾವಾರ ನನ್ನ ಬಂದಾಗ ನನ್ನ ಅದು ಯಾವುದು ನನಗೆ ಗೊತ್ತಿಲ್ಲ. ಅವ್ರು ಹಿಂದೆ ಮಾಡಿರೋಂಥದ್ದು ಅದಂತೆ ಅಂತೆ, ಅದು ಇವಾಗ ಬಂದಿರೋದು ನನಗೆ ಗೊತ್ತಿಲ್ಲ ಅದು.
ಹ್ಞೂ ಈಗ ಇದರಲ್ಲಿ ಕಲ್ಗುಂಡಿ ಹತ್ರ ಒಂದು ಕೆಲಸ ನಡೀತಾ ಇದೆ.
ತಪ್ಪು. ಹ್ಞೂ ಹ್ಞೂ ಅದು ಗೊತ್ತಿಲ್ಲ ಸರ್ ನನಗೆ.
ಕಲ್ಗುಂಡಿ ಹತ್ರ ನೀರುಗಾಲುವೆ ನಡೀತಾ ಇದೆ ಮತ್ತು ಚಿಕ್ಕಣ್ಣಳ್ಳಿಲಿ ನೀರುಗಾಲುವೆ ನಡೀತಾ ಇದೆ.
ಅದು ಗೊತ್ತಿಲ್ಲ ಸರ್ ನನಗೆ. ಅದು ಅದೇನು ನಾನು ಮಾಹಿತಿ ಕೊಟ್ಟಿಲ್ಲ ಸರ್ ನನಗೆ. ಹ್ಞೂ ನನಗೆ ಮಾಹಿತಿ ಕೊಟ್ಟಿಲ್ಲ. ಅದನ್ನು ಬಿಲ್ ಮಾಡಿ ಅಂದಾಗ ನನಗೆ ಬೆದರಿಕೆ ಹಾಕ್ತಾರೆ. ಆಗ ಆದರೆ ಮಾಡಲಿಲ್ಲ, ಬಿಲ್ ಮಾಡಲಿಲ್ಲ ಅಂದರೆ ಏನಕ್ಕೆ ಮಾಡಿಕ್ಕಿಲ್ಲ, ನಿಮಗೆ ಕಮಿಷನ್ ಬೇಕಾ, ಯಾತಕ್ಕೆ ಬರೋದಿಲ್ಲ ನೀವು ಅಂತ ಬಂಧಿಸ್ತಾರೆ.
ಯಾರು ಬೆದರಿಕೆ ಹಾಕ್ತಾರೆ? ಯಾ
ನಾವು ನಿಮಗೆ ಇದು ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು ಯಾತಕ್ಕೆ, ನಾವು ಹೇಳ್ದೆ ಕೇಳೋಕ್ಕೆ ಅಂತಾರೆ. ಹ್ಞೂ ಅವರು ಹತ್ತು ಜನ ಅವರಲ್ಲ, ಒಂಬತ್ತು ಅವ್ರು ಹತ್ತು ಜನ ಕೋರಂ ತೋರ್ತಾರೆ, ನಾವಿಬ್ಬರು ಒಂದು.
ಯಾರು ನಿಮ್ಗೆ ಎದುರ್ಸೋರು ಯಾರು?
ಆವಾಗ ನಾವೇನು ಮಾಡಬೇಕು, ಅವಾಗ ಪಾಲಿಸ್ಲೇಬೇಕಲ್ವಾ? ಪಾಲಿಸಿದಾಗ ನಮ್ಗೆ ಯಾವುದಕ್ಕೂ ಕೂಡ ಮೇಲ ಅಧಿಕಾರಿಗೆ ಹೋದ್ರು ಐದು ಐದು ತಿಂಗಳಿಗೂ ಕೂಡ ಐವಾರ ಬಂದದ, ಐ ಎಸ್ ಬಂದದ, I S S ಬರಲಿಲ್ಲ ಅಂದಾಗ ಕೋರ್ಟ್ಗೆ ಹೋಯ್ತಾರೆ. ಕೋರ್ಟ್ಗೆ ಹೋಯ್ತೀವಿ, ತೀರ್ಮಾನ ತಗೋತೀವಿ ಅಂತ ನನ್ನ ಕೋರ್ಟ್ಗೆ ಹಾಕವ್ರೆ ಈಗ. ಹ್ಞೂ
ಈಗ ಬಿ ಅಕ್ರಮ ಬಿಲ್ ತಗೊಳ್ಳಿಕ್ಕೆ ಏನು ಹೇಳ್ತೀರಿ ಹಾಗಾದರೆ ಕೊನೆಯದಾಗಿ?
ಕೊನೆಯದಾಗಿ ನಾನು ಅಕ್ರಮ ಬಿಲ್ ತಗೊಳಕ್ಕೆ ನನಗೆ ಸಿದ್ಧವಾಗಿಲ್ಲ, ನಾನು ಕೊಡೋದಿಲ್ಲ. ನಾನು ನನ್ನ ಕಣ್ಣಲ್ಲಿ ನೋಡಬೇಕು, ಇನ್ಮೇಲೆ ಮಾಹಿತಿ ಕೊಡಬೇಕು, ಆಮೇಲೆ ನಾನು ಮಾಡಬೇಕು, ತಂದು ಕೊಡಬೇಕು. ನನ್ನ ಕರ್ಕೊಂಡೋಗಿ ಪಾರ್ಟಿಗೆ ತಗೊಂಡೋಗಿ ನನ್ನ ಕಣ್ಣಾರ ನೋಡಿದಾಗ ನಾನು ಮಾಹಿತಿ ಕೊಟ್ಟು ನಾನು ಕಬ್ ತಂದು ಕೊಡ್ತೀನಿ. ನಾನು ಅಲ್ಲಿವರೆಗೂ ನಾನು ಏನು ಕೊಡೋದಿಲ್ಲ. ಜಾಬಗೆರೆ ಪಂಚಾಯತಿನ ಆಯ್ಕೆಯಾಗಿರೋಂಥ ಮಂಜುಳಾ ಶ್ರೀಮತಿ ತಿನ್ನಾಯಕರ ಪದ್ಮಿ, ನಾವು ಏನೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಯಾವುದಕ್ಕೂ ಸ್ಪಂದಿಸಲ್ಲ ಅವರು. ಸ್ಪಂದಿಸಲ್ಲ ಅಂದರೆ ನಾವು ಅದೇ ಪ್ರಜಾಪ್ರಭುತ್ವವಾಗಿ ಎಲ್ಲದಕ್ಕೂ ಮಾಹಿತಿ ಕೊಟ್ಟರು ಕೂಡ ಅವರು ಯಾವುದಕ್ಕೂ ನನಗೆ ಸ್ಪಂದಿಸೋದಿಲ್ಲ.
ಲೇಬರ್ ಬಿಟ್ಟು ಏನೋ ಹೇಳ್ತಿದ್ರಿ.
ಹಾಂ, ಹೌದು, ಲೇಬರ್ ಕೊಟ್ಟು ಕೆಲಸ ಮಾಡಿಸೋಂಥ ಕೆಲಸನ ಜೆ ಸಿ ಬಿಲ್ ಮಾಡಿಸಿದ್ದಾರೆ.
ಲೇಬರು
ಅದನ್ನು ಅಕ್ರಮ ಕೆಲಸ. ಆಮೇಲೆ ನಮ್ಮ ಗಮನಕ್ಕೂ ತಂದಿಲ್ಲ. ಅವನೇನು ಕೇಳೋದು, ಅವಳೇನು ಕೇಳೋದು? ನಾನು ನೆಟ್ಟಿ ಅಧ್ಯಕ್ಷರು ದೌರ್ಜನ್ಯಗೆ ಹೆಂಗಸರಿಗೆ ಲೇಡೀಸ್ಗೆ ಬಾಯಿಗೆ ಬಂದಾಗೆ ಬೈತಾರೆ. ನಾವು ಬಿಲ್ ಹಾಕಿಲ್ಲ, ಸೈನ್ ಹಾಕಿಲ್ಲ ಅಂದರೆ ಹಂಗೆ ಹಿಂಗೆ ಇಳಿಸ್ತೀವಿ, ಹಂಗೆ ಬೆದರಿಕೆ ಮಾಡೋದು, ಹಂಗೆ ದೌರ್ಜನ್ಯ. ಲೇಬರ್ ಮಾಡೋಂಥ ಕೆಲಸನ ಜೆ ಸಿ ಬಿ ಕೆಲಸ ಮಾಡಿದ್ರೆ ಆ ಬಿಲ್ ಮಾಡಬೇಡಿ ಅಂತ ನಾನು ಅಲ್ಲಿ ಪಿ ಡಿ ಒಗೆ ವರದಿ ವರದಿ ಮಾಡಿದ್ದೀನಿ. ಆದರೂ ಅಮ್ಮ ನಮಗೆ ರೆಸ್ಪೆಕ್ಟ್ ಮಾಡ್ತಾಯಿಲ್ಲ. ದಯವಿಟ್ಟು ನಾವು ಇಬ್ಬರೇ ಮೆಂಬರ್ಗೆ ನಾವು ಒಂದು ಕಡೆ, ಹತ್ತು ಜನ ಒಂದು ಕಡೆ.
ಸರ್, ಈಗ ಇಷ್ಟೆಲ್ಲ ಪಂಚಾಯತಿಲಿ ಅನ್ಯಾಯಗಳು ನಡೀತಾ ಇದೆ, ಎನ್ ಎಮ್ ಎಸ್ ತೆಗಿತಾ ಇದ್ದಾರೆ, ಮತ್ತು ಜೆ ಸಿ ಬಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದರೆ ಅಧಿಕಾರಿಗಳ ಗಮನಕ್ಕೆ ಬಂದರೂ ಯಾಕೆ ಸುಮ್ಮನೆ ಕೈ ಸೈಲೆಂಟ್ ಆಗಿದ್ದಾರೆ? ಏನಾದ್ರು
ಯಾರಿಗೆ ನಮ್ಮ ಗಮನಕ್ಕೆ ಬರೀಕಿಲ್ವ ಸರ್? ಈ ಪಿ ಡಿ ಒಗೆ ಎದುರಿಸೋದು, ನನಗೆ ಎದುರಿಸೋದು, ದೌರ್ಜನ್ಯ ಮಾಡೋದು, ಅದಕ್ಕೆ ಹಂಗೆ ಇಳಿಸ್ತೀವಿ ಅಂತ ಹೋಗೋದು. ಹೀಗಾಗಿ ನಾನು ಹೈಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ನಮ್ಮಂತೆ ಆಗಿದೆ. ಇವ್ರಿಗೆ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಯಾವುದೇ ಕೆಲಸ ಮುಟ್ಟಕ್ಕೆ ಕೂಡ್ದವರು. ಕೇಸ್ ತೀರ್ಮಾನ ಆಗಬೇಕು. ಕೇಸ್ ತೀರ್ಮಾನ ಆಗಿ ಅವ್ರಿಗೆ ಅಧಿಕಾರಿ ಇಲ್ಲಿ ನಿಂತ್ಕೊಂಡಾಗ ನಾವು ಒಳಗಡೆ ಕೆಲಸ ಪಂಚಾಯತ್ ರೆಗ್ಯುಲರ್ಸ್ ಮೀಟಿಂಗ್ ಒಂದಕ್ಕೂ ಬರ್ಗೆ ಅವರು ಒಂದು ಮೀಟಿಂಗ್ ಬಂದಿಲ್ಲ.
ಈಗ ನರೇಗಾ ಇಂಜಿನಿಯರ್ ಇದ್ದಾರಲ್ಲ, ಅವರು ಎಸ್ಟಿಮೇಟ್ ಹಾಕಿ ನಾನು ಬಂದಿದೆ ಅಂತ ಹೇಳಿದ್ರು.
ಹಾಂ, ಅವ್ರಿಗೂ ಎದ್ದು ಹೇಳಿದ್ದೀನಿ, ನೋಡಿ ನೀವೇನಾರು ಮಾಡಿದ್ ನಿಮ್ಮ ಮುಂದಕ್ಕೆ ಹೋಗುತ್ತೆ, ನೀನು ಸಸ್ಪೆಂಡ್ ಮಾಡಿಸ್ತೀನಿ ಅಂತ ಹೇಳಿದಿರಿ. ಅವಯ್ಯ ಏನು ಮಾಡಿದಾನೋ ಗೊತ್ತಿಲ್ಲ. ನೀನು ಅವಯ್ಯನೇ ಬರೋದು, ದುಡ್ಡು ಕೊಡೋದು, ಅವ್ರಿಗೆ ಬರ್ಸ್ಕೊಳ್ಳೋದು, ಬಿಲ್ ಮಾಡಿಸ್ಕೊಳ್ಳೋದು, ನಮ್ಮ ದೌರ್ಜನ್ಯ ಮಾಡಿರ್ತಾರೆ. ಹಿಂಗೆ ಯಾವುದೇ ಕಾರಣಕ್ಕೂ ನಮ್ಮ ಗಮನಕ್ಕೆ ಬರದೇ ಇರೋದ್ರಿಂದ ನಮ್ಮ ಕೆಲಸ ಮಾಡ್ತೀವಿ ಅಂತ ನಮ್ಗೆ ಹೇಳುವಿಲ್ಲ ಅವರು. ಅವರು ಜೆ ಸಿ ಬಿ ಕರ್ಕೊಂಡು ಆಳ್ಗಳು ಕೂಲಿ ಕೊಡೋದು ನಾಲ್ಕು ಜನ ಅಂಬ್ಲಿ ಕುಡಿತಾರೆ. ಅವ್ರು ಕೂಲಿ ಕೊಡ್ದಂಗೆ ಇವರು ದೌರ್ಜನ್ಯ ಮಾಡಿ ಎದುರಿಸಿ ನಮಗೆಲ್ಲ, ನಮಗೆ ಅಧ್ಯಕ್ಷರಿಗೆಲ್ಲ ಬಾಯಿಗೆ ಬಂದಂಗೆ ಬೈದು ಒಬ್ಬ ಅಧ್ಯಕ್ಷರು ಕುಂತ್ಕೊಳ್ಳೋ ಚೇಂಬರಲ್ಲಿ ಕೂತ್ಕೊತಾರೆ ಸಹ ಎದುರಿಸ್ಬಿಟ್ಟು.